ನಿಮ್ಮ ಸ್ನೇಹಿತರು ಅಥವಾ ನಿಮ್ಮ ಏಳಿಗೆಯನ್ನು ಸಹಿಸಲಾಗದವರು ಮಾಡಿಸುವಂತಹ ಈ ಕೃತ್ರಿಮ ಪ್ರಯೋಗಗಳು ವಾಮಾಚಾರ ಎಂದು ಕರೆಯುತ್ತಾರೆ. ಇಂತಹ ವಾಮಾಚಾರಕ್ಕೆ ಬಲಿಯಾದ ಎಷ್ಟೋ ಜನ ವ್ಯಕ್ತಿಗಳು ತಮ್ಮ ಸಾಧನೆಯ ಮೆಟ್ಟಿಲನ್ನು ಮರೆತು ಯಾವುದೋ ಒಂದು ಮೂಲೆಯಲ್ಲಿ ಕುಳಿತುಕೊಂಡು ಜೀವನವನ್ನೇ ಹಾಳು ಮಾಡಿಕೊಂಡಿರುವ ಹಾಗೆ ನಾವು ನೋಡುತ್ತೇವೆ. ಎಷ್ಟೋ ಜನರಲ್ಲಿ ನಾವು ನೋಡಿರಬಹುದು, ತುಂಬ ಚೆನ್ನಾಗಿ ನಡೆಯುವಂತಹ ಈ ಜೀವನ ಕಾಲಕ್ರಮೇಣ ಮುಗಿದು ಹೋಗುವ ಅಂತ್ಯಕ್ಕೆ ಬಂದುತ್ತಾರೆ. ಯಾವುದೋ ಒಂದು ಚಿಂತೆಗಳು, ಮಾನಸಿಕ ಒತ್ತಡಗಳು ಮತ್ತು ಬೆಳೆಯುವ ಹಂತದಲ್ಲಿದ್ದಾಗ ಕುಸಿದು ಬೀಳುವಂತಹ ಕ್ಷಣಗಳು, ಇವೆಲ್ಲವೂ ಕೂಡ ವಾಮಾಚಾರವೇ ಆಗಿರುತ್ತೆ. ಇದನ್ನು ಯಾರು ಮಾಡಿಸ್ತಾರೆ, ಯಾಕೆ ಮಾಡಿಸ್ತಾರೆ ಮತ್ತು ಇದರಿಂದ ಪರಿಹಾರವನ್ನು ಹೇಗೆ ತೆಗೆದುಕೊಳ್ಳಬಹುದು, ಮಾಡಿಸಿದವರಿಗೆ ಹಿಂತಿರುಗಿ ಒಡೆಯುವಂತೆ ಹೇಗೆ ಮಾಡಿಕೊಳ್ಬಹುದು, ಎಲ್ಲವನ್ನು ಇವತ್ತು ನಿಮಗೆ ತಿಳಿಸ್ಕೊಡ್ತೀವಿ. ನಮ್ಮ ಅದೃಷ್ಟಧಾರೆ ಫೇಸ್ಬುಕ್ ಪೇಜನ್ನು ಫಾಲೋ ಮಾಡ್ತಾ ಇಲ್ಲ ಅಂದರೆ ದಯವಿಟ್ಟು ಒಂದು ಲೈಕ್ ಕೊಟ್ಟು ಫಾಲೋ ಮಾಡಿ. ನಾವು ಈಗ ತಿಳಿಸಿರುವಂತಹ ಈ ಲಕ್ಷಣಗಳು ನಿಮಗಿತ್ತು ಅನ್ನೋದಾದರೆ ಹೌದು ನಮಗೂ ಇದೆ ಅಂತ ಕಮೆಂಟಲ್ಲಿ ಹಾಕಿ ತಿಳಿಸಿ. ಪ್ರತಿ ಕಮೆಂಟ್ಗೂ ಒಳ್ಳೆಯದು ಆಗಲಿ ಅಂತ ರಿಪ್ಲೈ ಮಾಡ್ತೀವಿ. ಮಾಟಮಂತ್ರ, ವಾಮಾಚಾರದಂತಹ ಯಾವುದೇ ಕೃತ್ರಿಮ ಪ್ರಯೋಗಗಳ ರಹಸ್ಯ ಕಾರ್ಯಾಚರಣೆ ಮತ್ತು ಪರಿಹಾರಗಳಿಗಾಗಿ ಶಿವಾನಂದ ಗುರುಗಳಿಗೆ ಇವತ್ತೇ ಒಂದು ಫೋನ್ ಮಾಡಿ. ತುಂಬ ಜನಕ್ಕೆ ಇವರು ಪರಿಹಾರ ಮತ್ತು ನಿವಾರಣೆ ಮಾಡಿಕೊಟ್ಟಿದ್ದಾರೆ. ನಿಮಗೂ ಸಹ ಇಂಥ ಸಮಸ್ಯೆ ಇದ್ದರೆ ಹೇಳಿ. ಇನ್ನು ವಾಮಾಚಾರಕ್ಕೆ ಬಲಿಯಾದ ವ್ಯಕ್ತಿಗಳಿಗೆ ಏನೆಲ್ಲ ಸಮಸ್ಯೆಗಳು ಉಂಟಾಗುತ್ತೆ ಅಂತ ತಿಳಿಸಿದ್ದೇವೆ. ಅದೇ ರೀತಿ ಕೆಲವು ವ್ಯಕ್ತಿಗಳು ಯಾವುದೇ ಒಂದು ಕೆಲಸ ಮಾಡಿದರೆ, ಯಾವುದೇ ಒಂದು ಚೆನ್ನಾಗಿ ನಡೆಯುತ್ತಿರುವಂತಹ ವ್ಯಾಪಾರಗಳು ಹಠಾತ್ತನೆ ಕುಸಿದು ಬೀಳುತ್ತಿದ್ದರೆ, ಆರೋಗ್ಯವಂತ ವ್ಯಕ್ತಿಗಳು ಅನಾರೋಗ್ಯಕ್ಕೆ ಸಿಲುಕಿಕೊಂಡಿದ್ದರೆ, ಎಷ್ಟೇ ಪ್ರಯತ್ನಿಸಿದರೂ ಕೂಡ ಮೊದಲಿನ ಜೀವನಕ್ಕೆ ಬರದೆ ದುಡ್ಡು ಕಾಸಿನ ವಿಚಾರದಲ್ಲಿ ಸಾಕಷ್ಟು ಸಮಸ್ಯೆಗಳು, ಬರಬೇಕಿದ್ದ ದುಡ್ಡು ಬರದೇ ಇರುವುದು, ಸಾಲ ಮಾಡುವ ಪರಿಸ್ಥಿತಿಗಳು ಎದುರಾಗುವುದು, ಇವೆಲ್ಲವೂ ಕೂಡ ಇಂತಹ ಕೃತ್ರಿಮ ಪ್ರಯೋಗಗಳೇ ಆಗಿರುತ್ತೆ. ಮೊದಲನೇದಾಗಿ ನೀವು ಯಾವ ವ್ಯಕ್ತಿ ಮನೆಗೆ ಬಂದು ಹೋದ ಮೇಲೆ ಈ ರೀತಿ ಆಗಿದೆ ಅಂತ ಮನಸ್ಸಿನಲ್ಲಿ ನೀವು ಯೋಚನೆ ಮಾಡಬೇಕು. ಆ ವ್ಯಕ್ತಿ ಬಂದು ಹೋದ ನಂತರ ಮನೆ ಒರೆಸುವ ನೀರಿಗೆ ಒಂದು ಚಿಟಿಕೆ ಕಲ್ಲುಪ್ಪನ್ನು ಮತ್ತು ಒಂದು ಚಿಟಿಕೆ ಕರಿಮೆಣಸನ್ನು ಪುಡಿ ಮಾಡಿ ಅದನ್ನು ಅದಕ್ಕೆ ಹಾಕಬೇಕು. ಮನೆ ಒರೆಸುವ ನೀರಿಗೆ ಸ್ವಲ್ಪ ಅರಿಶಿಣವನ್ನು ಹಾಕಿ ಒರೆಸಿದರೆ ಸಾಕು, ಮನೆಯಲ್ಲಿರ್ತಕ್ಕಂಥ ಎಲ್ಲ ನೆಗೆಟಿವ್ ಎನರ್ಜಿಗಳು ದೂರ ಆಗುತ್ತದೆ. ಮತ್ತು ಆ ವ್ಯಕ್ತಿಯ ಹೆಸರನ್ನು ಒಂದು ಬಿಳಿಯ ಕಾಗದದ ಮೇಲೆ ಬರೆದಿಟ್ಟು ಅದನ್ನು ಬೆಂಕಿಯಲ್ಲಿ ಸುಟ್ಟು ಹಾಕಿಬಿಡಿ. ಮತ್ತೆ ಅವನು ಮಾಟ ಮಾಡಿಸಿದ್ರೆ ಅವನಿಗೆ ಹಿಂತಿರುಗಿ ಒಡೆಯುವಂತೆ ಆಗಲಿ ಅಂತ ಹೇಳ್ಕೊಂಡ್ಬಿಡ್ಬೇಕು. ಈ ರೀತಿ ಮಾಡಿ ನಿವಾರಣೆ ಆಗುತ್ತೆ. ಯಾವುದೇ ಕ್ಷಣದಲ್ಲಾದರೂ ನಿಮ್ಮ ಮೇಲೆ ಪ್ರಯೋಗ ಆದರೂ ನಿಮಗೆ ಈ ತರಹ ಸೂಚನೆಗಳು ಗೊತ್ತಾಗುತ್ತೆ. ಅಂತಹ ಸಮಯಕ್ಕೆ ಸರಿಯಾಗಿ ಶಿವಾನಂದ ಗುರುಗಳಿಗೆ ಒಂದು ಫೋನ್ ಮಾಡಿ ಪರಿಹಾರವನ್ನು ಸಂಪೂರ್ಣವಾಗಿ ಮಾಡಿಕೊಡ್ತಾರೆ.